ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀ ಮಾತ್ರೇ ನಮಃ. ವಾಸ್ತು ಬಗ್ಗೆ ನಿಮಗೇನೋ ಸಂದೇಹ ಇತ್ತು ಅಂತ ಹೇಳಿದ್ರೆ ಏನು ಸಂದೇಹ ಹೇಳಿ?
ನಮ್ಮ ಮನೆಯ ವಾಸ್ತುನ ಹೇಗೆ ಒಳ್ಳೆ ಸ್ಥಿತಿಯಲ್ಲಿ ಇಟ್ಕೊಳೋದಂತ.
ವಾಸ್ತುವನ್ನ ಹೇಗೆ ಒಳ್ಳೆಯ ಸ್ಥಿತಿನಲ್ಲಿ ಇಟ್ಕೊಳ್ಳೋದು, ಅದು ನಿಮ್ಮ ಪ್ರಶ್ನೆ.
ಹೌದು.
ವಾಸ್ತು ಅಂದ್ರೆ ಏನು? ಪಂಚಭೂತಗಳ ಸಮ್ಮಿಶ್ರಣ. ಭೂಮಿ, ಅಗ್ನಿ, ವಾಯು, ಜಲ, ಆಕಾಶ. ಈ ಪಂಚಭೂತಗಳು ಮನೆಯಲ್ಲಿ ಸುಸ್ಥಿತಿನಲ್ಲಿದ್ದರೆ ವಾಸ್ತು ಶಾಂತಿ ಆಗುತ್ತೆ. ಪೃಥ್ವಿ ಅಂದ್ರೆ ಭೂಮಿ. ಭೂಮಿ ಶುದ್ಧಿ ಹೇಗಾಗುತ್ತೆ? ಗೋಮಯ, ದೇಸಿ ಆಕಳಿನ ಸಗಣಿ, ಇದರಿಂದ ಮನೆಯನ್ನು ಸಾರಿಸೋದ್ರಿಂದ ಪೃಥ್ವಿ ತತ್ವ ಶುದ್ಧಿ ಆಗುತ್ತೆ. ನೀವು ಕೇಳ್ಬೋದು, ಈಗೆಲ್ಲ ಟೈಲ್ಸು, ಮೊಸಾಕು, ಗ್ರಾನೈಟ್ ಇವೆಲ್ಲ ಇದೆ, ಏನ್ ಸ್ವಾಮಿ ಅದನ್ನ ನಾವು ಸಗಣಿಯಿಂದ ಮನೆ ಸಾರಿಸೋದು ಹೇಗೆ ಅಂತ ನೀವು ಕೇಳ್ಬೋದು. ಮನೆಯನ್ನ ರೆಪ್ರೆಸೆಂಟ್ ಮಾಡೋದು ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಮುಂದೆ ಅಂಗೈ ಅಗಲ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿದ್ರೆ ಇಡೀ ಮನೆಯ ಭೂತತ್ವ ಶುದ್ಧಿ ಆಗುತ್ತೆ. ಇದಲ್ಲದೆ ದೇಸಿ ಆಕಳಿನ ಗಂಜಲ, ಅರಿಶಿಣ, ಮತ್ತೆ ಈ ಕೆಲವೊಂದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂತ ಪದಾರ್ಥಗಳು, ಉದಾಹರಣೆಗೆ ಲಾವಂಚ ಇತ್ಯಾದಿಗಳನ್ನ ನೀರಿನಲ್ಲಿ ಹಾಕಿ ಅದರಿಂದ ಮನೆಯನ್ನ ಸಾರಿಸಿದ್ರೆ ಮನೆಯೆಲ್ಲ ಮನೆಯ ಭೂತತ್ವ ಅನ್ನೋದು ಶುದ್ಧಿ ಆಗುತ್ತೆ. ಮತ್ತೆ ಜಲತತ್ವ, ಕೆಲವರು ಮನೆಯಲ್ಲಿ ಪಾಪ ಅಗ್ನಿ ಮೂಲೆಯಲ್ಲಿ ಟ್ಯಾಂಕ್ ಇಟ್ಬಿಟ್ಟಿರ್ತಾರೆ, ನೀರಿನ ಸಂಪ್ ಇಟ್ಬಿಟ್ಟಿರ್ತಾರೆ, ತುಂಬಾ ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ. ಆ ಜಲತತ್ವ ಶಾಂತಿ ಆಗ್ಬೇಕು ಅಂದ್ರೆ ಸಂಪು ಅಥವಾ ಟ್ಯಾಂಕ್, ಇದಕ್ಕೆ ಗಂಗೆ ಪೂಜೆಯನ್ನ ಮಾಡಬೇಕು. ಶುಕ್ರವಾರ, ಮಂಗಳವಾರ ಗಂಗಾದೇವಿ ಅಷ್ಟೋತ್ತರ ಹೇಳ್ಕೊಳಕ್ ಬರೋರು ಗಂಗಾದೇವಿ ಅಷ್ಟೋತ್ತರ ಹೇಳ್ಕೋಬಹುದು. ಇಲ್ಲ ಅಂದ್ರೆ ಓಂ ಗಂಗಾಯೇ ನಮಃ ಅಂತೇಳಿ ಆ ಗಂಗೆಗೆ ಪೂಜೆ ಮಾಡೋದ್ರಿಂದ ಜಲತತ್ವ ಶುದ್ಧಿ ಆಗುತ್ತೆ. ಗಂಗಾ ಪೂಜೆ ಮಾಡುವಾಗ ಒಳ್ಳೆ ಅರಿಶಿನ ಪುಡಿಯನ್ನ ಆ ಗಂಗೆಗೆ ನೀರಿಗೆ ಹಾಕೋದ್ರಿಂದ ಜಲತತ್ವ ಶುದ್ಧಿ ಆಗುತ್ತೆ. ಜಲ ಅಧಿದೇವತೆ ವರುಣ ಶುದ್ಧಿ ಆಗಿದ್ರೆ ವರುಣನ ಪ್ರಸಾದದಿಂದ ಮನೆಯಲ್ಲಿ ಶಾಂತಿಕರವಾದಂತಹ ವಾತಾವರಣ ನಿರ್ಮಾಣ ಆಗುತ್ತೆ. ಮತ್ತೆ ವಾಯುತತ್ವ ಶುದ್ಧೀಕರಣ ಮಾಡೋದು ಹೇಗೆ? ಗ್ರಂಥಿಗೆ ಅಂಗಡಿಯಲ್ಲಿ ದಶಾಂಗ, ಗುಗ್ಗುಲ ಇವೆಲ್ಲ ಸಿಗುತ್ತೆ. ಅಂದ್ರೆ ಇವೆಲ್ಲ ವಾತಾವರಣವನ್ನ ಶುದ್ಧಿ ಮಾಡುವಂತ ಪದಾರ್ಥಗಳು. ಈಗ ಕೆಮಿಕಲ್ಸ್ನ ಮಿಕ್ಸ್ ಮಾಡಿ ಒಳ್ಳೊಳ್ಳೆ ಅಗರಬತ್ತಿಗಳೆಲ್ಲ ಮಾಡ್ತಾರೆ. ಅದು ಒಂದು ಮಟ್ಟಿಗೆ ವಾತಾವರಣ ಶುದ್ಧೀಕರಣದ ಸಹಾಯ ಮಾಡುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಶ್ರೀಗಂಧದ ಪುಡಿ ಇದರಿಂದ ತಯಾರಿಸಿದಂತಹ ಅಗರಬತ್ತಿಗಳು, ಈ ದಶಾಂಗ, ಗುಗ್ಗುಲ ಅಂತ ನಾನು ಏನ್ ಹೇಳಿದೆ ಅದನ್ನ ಅದ್ರ ಜೊತೆಗೆ ತುಪ್ಪವನ್ನು ಮಿಶ್ರಣ ಮಾಡಿ ಹಚ್ಚೋದ್ರಿಂದ ಆ ಮನೆಯ ವಾಯುಮಂಡಲ ಶುದ್ಧೀಕರಣ ಆಗುತ್ತೆ. ಆಕಾಶತತ್ವ. ಆಕಾಶತತ್ವ ಅಂದ್ರೆ ಏನು? ನಾವು ಮಾತಾಡುವಂತ ಮಾತುಗಳು ಪ್ರತಿಧ್ವನಿ ಆಗುವಂತ ಒಂದು ವಾಕ್ಯಂ. ಪ್ರತಿಯೊಂದು ಮನೆಯಲ್ಲೂ ಆಕಾಶತತ್ವ ಮಲಿನ ಆಗಿದೆ ಇವತ್ತಿನ ದಿವಸ. ಕಾರಣ ಅನ್ವಾಂಟೆಡ್ ಥಿಂಗ್ಸ್ನ ಮಾತಾಡೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು, ಗಂಡ ಅಥವಾ ಹೆಂಡತಿ ಒಬ್ರಿಗೊಬ್ರು ನಿಂದನೆ ಮಾಡ್ಕೊಳ್ಳೋದು, ಅಥವಾ ಅತ್ತೆ ಸೊಸೆ ಮಾತಿನಲ್ಲಿ ಕಿರುಕುಳ ಕೊಡೋದು, ಹಿಂಸೆ ಕೊಡೋದು. ಈ ಹಿಂಸೆ ಇವೆಲ್ಲ ಎಲ್ಲಿ ಪ್ರತಿಧ್ವನಿತಿ ಆ ಮನೆಯ ಆಕಾಶ ಮಂಡಲದಲ್ಲಿ ಪ್ರತಿಧ್ವನಿತವಾಗಿ ಏನಾಗ್ತಿದೆ ಇವತ್ತು, ಇದು ಪ್ರಾಣಿಕ್ ಹೀಲಿಂಗು, ಪ್ರಾಣಿಕ್ ಥೆರಪಿ ಗೊತ್ತಿರೋರು ಇದ್ರ ಬಗ್ಗೆ ಸಂಶೋಧನೆ ಮಾಡಿರೋರು ಕೇಳಿಬೇಕಾದ್ರೆ ಹೇಳ್ತಾರೆ. ಆ ಒಂದು ಭಾವನೆಗಳೆಲ್ಲ ಹೋಗಿ ಆ ಗೋಡೆಗಳ ಮೇಲೆ, ಬೀರುಗಳ ಮೇಲೆ, ಮೇಜು, ಕುರ್ಚಿ ಏನೇನಿರುತ್ತೆ ಎಲ್ಲದರ ಮೇಲೂ ಆ ಭಾವನೆಗಳು ಸೂಕ್ಷ್ಮ ತರಂಗಗಳಲ್ಲಿ ಹೋಗಿ ಕೂತ್ಕೊಂಡಿರುತ್ತೆ. ಆ ವಾತಾವರಣಕ್ಕೆ ಯಾರು ಬರ್ತಾರೆ ಅವ್ರಿಗೂ ಸಹ ಅಲ್ಲಿ ವಾತಾವರಣಕ್ಕೆ ಬಂದ ಕೂಡಲೇ ಆ ಒಂದು ಕೆಟ್ಟ ಭಾವನೆ ಬರ್ತಾ ಇರುತ್ತೆ. ಅದನ್ನು ಹೋಗಲಾಡ್ಸೋದು ಹೇಗೆ? ನಾಮಸ್ಮರಣೆ. ಮನೆಯ ಸದಸ್ಯರೆಲ್ಲರೂ ಕೂತ್ಕೊಂಡು ನಾಮಸ್ಮರಣೆಯನ್ನು ಮಾಡೋದ್ರಿಂದ ಗಟ್ಟಿಯಾದ ಧ್ವನಿಯಲ್ಲಿ ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ, ಓಂ ನಮೋ ವೆಂಕಟೇಶಾಯ, ಮನೆ ಸದಸ್ಯರೆಲ್ಲರೂ ಕೂತ್ಕೊಂಡು, ಯಾರಿದ್ರೆ ಅವರು ಎಲ್ಲರೂ ಒಟ್ಟಿಗೆ ಕೂತ್ಕೋಬೇಕು ಅಂತ ಏನಿಲ್ಲ.
ಹ್ಮ್
ಯಾಕಂದ್ರೆ ಈಗಿನ ಕಾಲ ಪರಿಸ್ಥಿತಿಯಲ್ಲಿ ಎಲ್ಲರೂ ಸೇರೋದೇ ಅಪರೂಪ. ಯಾರಿದ್ರೆ ಅವರು ಮನೆಯಲ್ಲಿ ಜೋರಾದ ಧ್ವನಿಯಲ್ಲಿ ನಾಮಸ್ಮರಣೆ, ಓಂಕಾರ ಧ್ವನಿ ಮಾಡೋದ್ರಿಂದ ಆಕಾಶಮಂಡಲ, ಆ ಮನೆಯ ಆಕಾಶಮಂಡಲ ಪರಿಶುದ್ಧವಾಗುತ್ತೆ.
ಹ್ಮ್
ಇದರಿಂದ ಆ ಮನೆ ದೇವಸ್ಥಾನದ ರೀತಿಯಲ್ಲಿ ಆ ಒಂದು ವೈಬ್ರೇಷನ್ಸ್ ಬರುತ್ತೆ. ಈ ದೇವಸ್ಥಾನದ ಕಾನ್ಸೆಪ್ಟ್ ಇರೋದೇ ಹೀಗೆ. ಅಂದ್ರೆ ಆ ಮನೆಯಲ್ಲಿ ಯಾರೇ ಬಂದ್ರೂ ಒಂದು ಆಧ್ಯಾತ್ಮಿಕ ತರಂಗಗಳು ಅವರನ್ನ ಸಂಪರ್ಕ ಮಾಡಬೇಕು. ದೇವಸ್ಥಾನಗಳಲ್ಲಿ ಪ್ರತಿಯೊಬ್ಬರು ಹೋಗಿ ಪ್ರಾರ್ಥನೆ ಮಾಡೋದ್ರಿಂದ, ಒಳ್ಳೆ ಭಾವನೆ ಇಟ್ಕೊಂಡಿರೋದ್ರಿಂದ ಆ ದೇವಸ್ಥಾನ ಒಳಗೆ ಹೋಗಿದ ತಕ್ಷಣ ನಮಗೆ ಒಳ್ಳೊಳ್ಳೆ ಭಾವನೆಗಳು ಬರೋದಕ್ಕೆ ಶುರು ಆಗುತ್ತೆ. ಪ್ರತಿಯೊಂದು ಮನೆನೂ ದೇವಸ್ಥಾನವಾಗಬೇಕು. ಈ ಪರಿಕಲ್ಪನೆ ಇಟ್ಕೊಂಡೇ ವಾಸ್ತುಶಾಸ್ತ್ರ ನಿರ್ಮಾಣ ಆಗಿದ್ದು. ಅಂದ್ರೆ ಆ ವಾಸ್ತು ಇರುವಂತಹ ಮನೆಯಲ್ಲಿ ಯಾರು ವಾಸ ಮಾಡ್ತಾರೆ ಅವರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಉನ್ನತಿ ಪಡಿಬೇಕು, ಒಳ್ಳೊಳ್ಳೆ ಭಾವನೆಗಳನ್ನು ಬೆಳೆಸ್ಕೋಬೇಕು, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಆರೋಗ್ಯವಂತರಾಗಿರಬೇಕು, ದೃಢಕಾಯರಾಗಿರಬೇಕು, ವಿಜ್ಞಾನಿಗಳಾಗಬೇಕು, ಒಳ್ಳೆ ಕಲೆಗಾರರಾಗಬೇಕು, ಕವಿಗಳಾಗಬೇಕು. ಈ ರೀತಿ ಒಂದು ಪರಿಕಲ್ಪನೆ ಇಟ್ಕೊಂಡು ವಾಸ್ತುಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ರು. ಋಷಿಗಳು ತಮ್ಮ ಆಶ್ರಮಗಳನ್ನ ಕಾಡಲ್ಲಿ ಕಟ್ಕೊಳ್ಳೋರು. ಪ್ರತಿಯೊಂದು ಋಷ್ಯಾಶ್ರಮವೂ ಕೂಡ ದೇವಾಲಯಕ್ಕೆ ಸಮವಾಗಿತ್ತು. ಅಷ್ಟು ಪವಿತ್ರವಾಗಿ ಆ ವಾಸ್ತುವನ್ನು ಕಾಪಾಡ್ಕೊಂಡಿದ್ರು. ವಾಸ್ತುವನ್ನು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಈಗ ಪೃಥ್ವಿ ತತ್ವದ್ದು ಹೇಳಿದೆ, ಮತ್ತೆ ಜಲತತ್ವದ್ದು ಹೇಳಿದೆ, ಅಗ್ನಿತತ್ವ.
ಹ್ಮ್ ಹ್ಮ್
ಅಗ್ನಿತತ್ವ ಶುದ್ಧೀಕರಣ ಆಗಬೇಕು ಅಂದ್ರೆ ಕೆಲವರು ಪಾಪ ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಇರಬೇಕು, ದೇವ ಮೂಲೆಯಲ್ಲೋ ವಾಯುವ್ಯದಲ್ಲೋ ಎಲ್ಲೋ ಇಟ್ಬಿಟ್ಟಿರ್ತಾರೆ. ಈ ಅಗ್ನಿತತ್ವ ಶುದ್ಧೀಕರಣ ಆಗಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಒಳ್ಳೆ ತುಪ್ಪ, ದೇಸಿ ಆಕಳ ತುಪ್ಪದಿಂದ. ಅದು ಸಿಗದೇ ಇರೋರು, ಶಕ್ತಿ ಇಲ್ಲದೆ ಇರೋರು ಮಾಮೂಲಿ ಎಣ್ಣೆನಾದರೂ ಬಳಸಬಹುದು, ಅವರಿಗೆ ಯಾವ್ದು ಸಿಗುತ್ತೆ ಅದು. ಮುಖ್ಯವಾಗಿ ದೀಪಾರಾಧನೆ ಆಗುವಾಗ ನಾಮಸ್ಮರಣೆ ಮಾಡಬೇಕು, ಶಿವಪಂಚಾಕ್ಷರಿಯನ್ನ ಮಾಡಬೇಕು. ಯಾಕೆ ಶಿವಪಂಚಾಕ್ಷರಿಯನ್ನೇ ಮಾಡಬೇಕು ಅಂದ್ರೆ ಶಿವನನ್ನ ಕ್ಷೇತ್ರಜ್ಞ, ಕ್ಷೇತ್ರಪಾಲ, ನಮೋ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ಅಂತ ರುದ್ರ ಮಂತ್ರದಲ್ಲಿ ಬರುತ್ತೆ. ಮನೆಯ ವಾಸ್ತುವಿನ ಅಧಿದೇವತೆ ರುದ್ರ. ಆದ್ರಿಂದ ಆ ಶಿವಪಂಚಾಕ್ಷರಿ ಜಪವನ್ನು ಮಾಡೋದ್ರಿಂದ ಅಗ್ನಿತತ್ವ ಶುದ್ಧೀಕರಣ ಆಗುತ್ತೆ.
ಹ್ಮ್
ಇನ್ನೊಂದು ರಹಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಮನೆಯ ವಾಸ್ತು ವಾಸ್ಕಾಲ್ನಲ್ಲಿ ಶಿವ ನೆಲೆಗೊಂಡಿರ್ತಾನೆ. ರುದ್ರಮಂತ್ರದಲ್ಲಿ ಬರುತ್ತದ್ದು, ರುದ್ರಭಾಷ್ಯದಲ್ಲಿ.
ಹ್ಮ್
ವಾಸ್ತುವಿಗೆ ಅಧಿದೇವತೆ ಶಿವನೇ. ಬಿಲ್ವ ಪತ್ರೆಯನ್ನ ಇಡೋದ್ರಿಂದ ಯಾರು ಹೊಸ್ತಿಲ ಮೇಲೆ ಬಿಲ್ವಪತ್ರೆಯನ್ನು ಇಡ್ತಾರೆ ಆ ಮನೆಯಲ್ಲಿ ಶಿವಾನುಗ್ರಹ ಆಗತ್ತೆ ಆ ಮನೆಗೆ. ಮತ್ತೆ ಬಿಲ್ವ ಫಲ, ಬಿಲ್ಪತ್ರೆ ಕಾಯಿ, ಇದರಿಂದ ವಾಸ್ತು ಹೋಮವನ್ನು ಮಾಡಿದ್ರೆ ಮನೆಯಲ್ಲಿ ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ. ಯಾರಿಗೆ ಶಕ್ತಿ ಇಲ್ಲ ಹೋಮ ಮಾಡೋದಕ್ಕೆ, ಬಿಲ್ಪತ್ರೆ ಕಾಯಿ ತಗೊಂಬಂದು ಅದನ್ನ ಮನೆಯ ಹೊಸಲಿಗೆ ನೈವೇದ್ಯ ಮಾಡೋದ್ರಿಂದ, ಅದನ್ನ ಪ್ರದೋಷ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ತಿಂಗಳಿಗೆ 2 ಪ್ರದೋಷ ಬರುತ್ತೆ. ಆ ಸಮಯದಲ್ಲಿ ಆ ಬಿಲ್ವ ಫಲ ತಗೊಂಬಂದು ವಾಸ್ತುವಿಗೆ ನೈವೇದ್ಯ ಮಾಡಿ ಅದನ್ನ ತಿನ್ನಲೂಬಹುದು. ಯಾಕಂದ್ರೆ ಬಿಲ್ಪತ್ರೆನಲ್ಲಿ ತುಂಬಾ ಔಷಧೀಯ ಗುಣಗಳಿದೆ, ಅದರ ಸ್ವಲ್ಪ ಭಾಗವನ್ನು ಸ್ವೀಕಾರ ಮಾಡಬಹುದು. ಅದನ್ನ ಆಮೇಲೆ ಯಾವುದೋ ಒಂದು ಪಾಟ್ಗೋ ಎಲ್ಲಾದರೂ ನೀವು ಹಾಕೋದ್ರಿಂದ ಅಗ್ನಿತತ್ವ ಅನ್ನೋದು ಶುದ್ಧೀಕರಣ ಆಗತ್ತೆ. ಆ ಮನೆಯ ವಾಸ್ತು ಶುದ್ಧೀಕರಣ ಆಗತ್ತೆ.
ಹ್ಮ್
ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಅದೆಷ್ಟೇ ಕೆಟ್ಟ ವಾಸ್ತು ಇದ್ರೂ ಪಂಚಭೂತಗಳು ಶುದ್ಧೀಕರಣ ಆಗಿರೋದ್ರಿಂದ ಅಷ್ಟೊಂದು ದುಷ್ಪರಿಣಾಮಗಳನ್ನ ಅದು ಬೀರೋದಿಲ್ಲ. ಇದು ವಾಸ್ತು ರಹಸ್ಯ.
ಹ್ಮ್
ಅರ್ಥ ಆಯ್ತಾ?
ಹ್ಮ್.
ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಭಾವಿಸ್ತೇನೆ. ಹರಿ ಓಂ ಸ್ವಸ್ತಿ.